ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ವರ್ಷಕ್ಕೊಮ್ಮೆ ಎಲ್ಲರ ಮನೇಲೂ ಎಲ್ಲರೂ ಒಂದು ವೈರಲ್ ಫೀವರು, ಎಂಥದ ವೈರಸ್ ಅಟ್ಯಾಕು, ಚಳಿ ಜ್ವರ ಬರೋದು, ಏನೋ ಒಂದು ನಾವು 4 ದಿನ 5 ದಿನ ಮಲ್ಕೊಂಡು ಹೇಳೋಂಥ ಸಂದರ್ಭ ಬಂದೇ ಬರುತ್ತೆ. ಅಂಥ ಸಂದರ್ಭದಲ್ಲಿ ಬೇಗ ಬೇಗ ವಾಸಿ ಆಗಬೇಕು ಅಂತ ಹೇಳಿದ್ರೆ, ಅಯ್ಯೋ ನಮಗೆ ಏನು ಸೇರಲ್ಲ ಸೇರಲ್ಲ ಅಂತ ಹಾಗೇ ಮಲ್ಕೊಳ್ಳೋ ಬದಲು, ಅಥವಾ ಬೇರೆ ಏನೋ ನಮಗೆ ನಾಲಿಗೆ ಕೆಟ್ಟಿದೆ ಅಂತ ಬೇರೆ ಏನೋ ತಿನ್ನೋ ಬದಲು ಅನ್ನೋಕ್ಕಿಂತ ಅದೆಲ್ಲ ಮಾಡೋದ್ರಿಂದ ಇನ್ನೂ ನಮಗೆ ನಾವು ಮಲ್ಗೋಂಥದ್ದು ಇನ್ನೂ ದಿನಗಳು ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. ಏನೇ ಸೇರದಿದ್ರೂ ಪರವಾಗಿಲ್ಲ, ಹೊಟ್ಟೆಗೆ ನಾವು ಔಷಧಿ ಮಾತ್ರೆ ಏನೋ ಒಂದು ತೊಗೊಳಕ್ಕಾದರೂ ಶಕ್ತಿ ಬೇಕು. ಈ ಥರ ಗಂಜಿಯನ್ನು ಅನ್ನ ಹಣ್ಣಂಗೆ ಬೇಯಿಸ್ಬಿಟ್ಟು ಅನ್ನ ಮಾಡಿದ್ಮೇಲೆ ಅಕ್ಕಿ ಹುರಿದಕ್ಕಿ ಗಂಜಿನೂ ಮಾಡ್ತಾರೆ, ಅನ್ನ ಇರುತ್ತಲ್ಲ ಮಾಡಿದ್ದು, ಅದನ್ನು ಸ್ವಲ್ಪ ಇನ್ನೊಂದು 2 ಲೋಟ ಅದಕ್ಕೆ ನೀರು ಹಾಕಿ ಒಂದು 2 ಕಾಳು ಉಪ್ಪು ಹಾಕಿ ಚೆನ್ನಾಗಿ ಹಣ್ಣಂಗೆ ಬೇಯಿಸ್ಬಿಟ್ಟು ಸ್ವಲ್ಪ ಅದಕ್ಕೆ ಹಾಲು ಹಾಕ್ಕೊಂಡು ಒಂದು ಒಳ್ಳೆ ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿ ಅಥವಾ ಕಂಚಿಕಾಯಿ ಉಪ್ಪಿನಕಾಯಿ, ಒಂದು ಲೋಟ ಬಿಸಿ ನೀರು, ಭಾರಿ ಬಿಸಿ ಅಲ್ಲ, ಇಷ್ಟನ್ನು ನಾವು ಒಂದು 2 ಹೊತ್ತು 3 ಹೊತ್ತು ಮಾಡ್ತಾ ಬಂದರೆ ಅದು ಒಂದು 2-3 ದಿನದಲ್ಲೇ ನಮಗೆ ಸುಸ್ತು ಹೋಗುತ್ತೆ, ಬೇಗ ಹುಷಾರು ಆಗುತ್ತೆ ಅಂತ ಹೇಳ್ತಾ, ನನಗೂ ಕೂಡ ವೈರಲ್ ಫೀವರ್ ಆಗಿತ್ತು. ನಾನು ಬರೀ ಗಂಜಿ ಅನ್ನೋದಲ್ಲೇ, ಆಮೇಲೆ ನಾನಾ ಥರ ಕಷಾಯ, ಅಮೃತ ಬಳ್ಳಿ ಕಷಾಯ, ಆ ಕಷಾಯ ಈ ಕಷಾಯ ಅಂತ ಹೇಳಿ 2-3 ದಿನದಲ್ಲೇ ನಾನು ವಾಸಿ ಮಾಡಿಕೊಂಡೆ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿದ್ದೀನಿ, ಏನೇ ವೈರಲ್ ಫೀವರ್ ಬರಲಿ, ಚಳಿ ಜ್ವರ ಬರಲಿ, ಗಂಜಿ ಅನ್ನ ಬೆಸ್ಟ್ ಅಂತ. ಜೊತೆಗೊಂದು ಉಪ್ಪಿನಕಾಯಿ, ಬಿಸಿನೀರು.